ಎಲ್ಲರಿಗೂ ಶಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಬನ್ನಿ, ಈ ವಿಡಿಯೋದೊಳಗೆ ನಾವು ಈ ದಿನ ಏನು ತಿಳ್ಕೊಳ್ಳೋಮಪ್ಪ ಅಂದರೆ, ನಾನು ಮೊದಲ ಪ್ರಯತ್ನದಲ್ಲೇ GPSTR ಪರೀಕ್ಷೆಯನ್ನು ಪಾಸಾಗೋಕ್ಕೆ ಓದಲು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮತ್ತು ಇನ್ನೂ ಯಾರೆಲ್ಲ ಓದೋಕೆ ಸ್ಟಾರ್ಟ್ ಮಾಡಿಲ್ಲಲ್ಲ, ಇವತ್ತಿಂದ ಓದೋಕೆ ಸ್ಟಾರ್ಟ್ ಮಾಡಿರಿ. ಮತ್ತು ನೋಟಿಫಿಕೇಷನ್ ಯಾವಾಗಾಗುತ್ತೋ ಏನು ಇದನ್ನೆಲ್ಲ ತಲೆ ಒಳಗೆ ಇಟ್ಕೊಂಡು ಕೂಡಬೇಡ್ರಿ. ಎಲ್ಲ ತೆಗ್ದು ಹಾಕಿ ಏನು ಮಾಡಿರಿ, ಜಸ್ಟ್ ನೀವು ಓದೋಕನ ಸ್ಟಾರ್ಟ್ ಮಾಡಿರಿ. ಅದು ಯಾವಾಗಾರ ನೋಟಿಫಿಕೇಷನ್ ಆಗಲಕ್ಕ, ಅದು ಯಾವಾಗ ಆಗುತ್ತೋ ಅವಾಗ ಬರ್ಯಾಕೆ ಬರ್ತದೆ. ಜಸ್ಟ್ ಓದೋಕೆ ಸ್ಟಾರ್ಟ್ ಮಾಡಿರಿ ಎಲ್ಲರೂ. ಬನ್ನಿ, ಇದನ್ನು ತಿಳ್ಕೊಳ್ಳೋಣ. ನೀವು ಇನ್ನೂ ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ, ಇಲ್ಲಿ ತಿಳ್ಕೊರಿ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು, ಏನು, ಯಾವ ರೀತಿ ಸ್ಟಡಿ ಮಾಡಬೇಕು, ಸ್ಟಡಿ ಟಿಪ್ಸನ್ನು ಇಲ್ಲಿ ನೋಡೋಣ. ನೋಡಿರಿ, ನಾನು ಫಸ್ಟ್ ಏನು ಮಾಡಿದ್ನಪ್ಪ ಅಂದ್ರೆ, ನಾನು ಬಿ.ಎಡ್ ಒಳಗಿದ್ದಾಗ, ಅಂದ್ರೆ ನಾನು ಬಿ.ಎಡನ್ನು ಓದುವಾಗ ಏನು ಮಾಡಿದ್ದೆ, ಜಸ್ಟ್ TET ಮಾತ್ರನ, TETಗಷ್ಟೇ ಓದ್ತಿದ್ದೆ ಫಸ್ಟ್ ಸ್ಟಾರ್ಟಿಂಗ್. ನನಗೆ ಯಾಕಂದ್ರೆ GPSTR ಬಗ್ಗೆ ಅಷ್ಟೇನು ಪರಿ ನನಗೆ ಗೊತ್ತಿರಲಿಲ್ಲ. ನನಗೆ ಮತ್ತು ಹೇಳೋರು ಯಾರೂ ಇದ್ದಿದ್ದಿಲ್ಲ. ಅವಾಗ ನಾನು ಏನು ಮಾಡ್ತಿದ್ದೆ, ಬಿ.ಎಡಲ್ಲಿರುವಾಗ ಜಸ್ಟ್ TETಗೆ ಮಾತ್ರನೇ ನಾನು ಏನು ಮಾಡ್ತಿದ್ದೆ, ಓದ್ತಿದ್ದೆ. ಮತ್ತು ಮುಂದೆ ನೆಕ್ಸ್ಟ್ ವಿಡಿಯೋ ಕೂಡ ಹೇಳ್ತೀನಿ ನಾನು. TETಗೆ ಓದುವಾಗ, TETಗೆ ಓದಿದ್ದು ನನಗೆ GPSTR ಯಾವ ರೀತಿ ಉಪಯೋಗ ಆಯಿತು ಅನ್ನೋದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಈ ಸದ್ ನೋಡಿರಿ, ನಾನೇನು ಮಾಡಿದೆ, ಬಿ.ಎಡ್ ಒಳಗಿರುವಾಗ ಜಸ್ಟ್ TETಗೆ ಮಾತ್ರನೇ ಓದ್ತಿದ್ದೆ. ಅದು ಯಾಕಂದ್ರೆ ನನಗೆ GPT ಬಗ್ಗೆ ನನಗೇನು ಅಷ್ಟು ಗೊತ್ತಿರಲಿಲ್ಲ. ಜಸ್ಟ್ TET ಅಷ್ಟೇ ಹೋಗ್ತಿದ್ದೆ. ನಾವು ಬಿ.ಎಡ್ ಒಳಗಿದ್ದಾಗ ನಮ್ಮದೊಂದು ಗ್ರೂಪ್ ಸರ್ಕಲ್ ಇತ್ತು ನಮ್ಮ ಫ್ರೆಂಡ್ಸ್ದೆಲ್ಲ. ಅವಾಗ ಏನು ಮಾಡ್ತಿದ್ದೇವೆ ನಾವು, ಜಸ್ಟ್ TET pass ಆಗಬೇಕವ, B.Ed ಒಳಗಿದ್ದಾಗ ಒಂದು TET pass ಮಾಡ್ಕೊಂಡ್ರೆ ಮುಗೀತು ನಮ್ಮದು. ಅಂದ್ರೆ ಮುಂದೆ ಯಾವ ಯಾವ ಎಕ್ಸಾಮ್ ಅಂದ್ರೆ CET ಇರ್ತದಂತ ಅಷ್ಟೇ ನಾವು ಕೇಳಿದ್ದೆವು. ಅದನ್ನು ಯಾವ ರೀತಿ ಓದಬೇಕು, ಅದ್ರ ಸಿಲೆಬಸ್ ಏನು ಅಂತ ಏನೂ ಗೊತ್ತಿರಲಿಲ್ಲ. ಜಸ್ಟ್ ನಾವೇನು ಮಾಡ್ತಿದ್ದೆವು, ನಾವೆಲ್ಲ ಫ್ರೆಂಡ್ಸ್ ಕೂಡಿ TETಗೆ ಅಂದ್ರೆ TET old question ಪೇಪರನ್ನು ತೊಗೋತಿದ್ದೆವು. ಮತ್ತು ನಾವು ಬಿ.ಎಡ್ ಒಳಗೆ ಸ್ಕೂಲ್ಗೆ ಟೀಚ್ ಮಾಡೋಕೆ ಹೋಗೋದ್ರಿಂದ ನಾವು ಗೌರ್ಮೆಂಟ್ ಪುಸ್ತಕವನ್ನು ಕಲೆಕ್ಟ್ ಮಾಡ್ಕೋತಿದ್ದೆವು. ಅದು ನಮಗೆ ಬಹಳ ಉಪಯೋಗ ಆಯಿತು. ಅವಾಗ ನಾವೇನು ಮಾಡ್ತೇವೆ, TETಗೆ ಓದಮಲ್ಲ, ಬಿ.ಎಡ್ ಒಳಗಿರುವಾಗ ನಾವು TETಯನ್ನು ಬರೆಯಮ್ಮು ಅಂಥೇಳಿ ನಾವು ಫ್ರೆಂಡ್ಸ್ ಎಲ್ಲ ಸರ್ಕಲೆಲ್ಲ ನಾವು ಓದೋಕೆ ಸ್ಟಾರ್ಟ್ ಮಾಡ್ದೆವು. ಮುಂದೆ ಹೋಗಿ ಇದನ್ನು ನೋಡೋಣ. ನಾನು ಬಿ.ಎಡಲ್ಲಿದ್ದಾಗ ಏನಪ್ಪ ಅಂದರೆ, ನಾನು ಹಾಸ್ಟೆಲ್ನಲ್ಲಿದ್ದಾಗ ನನ್ನ ಫ್ರೆಂಡ್ಸ್ ಜೊತೆ ಏನು ಮಾಡ್ತಿದ್ದೆ, ನಾನು ಡಿಸ್ಕಸನ್ನು ಮಾಡ್ತಿದ್ದೆವು ಅಲ್ಲಿ. ಮತ್ತು ಗುಂಪು ಚರ್ಚೆ ಅಂದರೆ, ಡಿಸ್ಕಸ್ ಅಂದ್ರೆ ಗುಂಪು ಚರ್ಚೆಯನ್ನು ಮಾಡ್ತಿದ್ದೆವು. ಇದು ನನಗೇನಾಯಿತು, TETಗೆ ಮತ್ತು ಮುಂದುವರೆದು ಮತ್ತು ಗೊತ್ತಿರಲಿಲ್ಲ GPSTRಗೂ ಇದು ಯೂಸ್ ಆಗುತ್ತೆ ಅಂತ ಹೇಳಿ. ನನಗೆ TETಗಾರ ಬಹಳ ಯೂಸ್ ಆಯಿತು ಇದೆಲ್ಲ ಡಿಸ್ಕಸ್ ಮಾಡೋದ್ರಿಂದ. ಎಲ್ಲ ಹಳೆ ಪ್ರಶ್ನೆ ಪತ್ರಿಕೆನ ತೊಗೊಂಡು ಅವರೊಂದು ಪ್ರಶ್ನೆ ಕೇಳೋದು, ನಾವೊಂದು ಪ್ರಶ್ನೆ ಕೇಳೋದು, ನಾವೇನು ಓದಿವಿ ಅವ್ರಿಗೆ ಕೇಳೋದು, ಅವ್ರು ಏನು ಓದ್ಯಾರ ನಮಗೆ ಕೇಳೋದು. ಇದು ಮುಂದೆ ಹೋಗಿ ನನಗೆ ಬಹಳ ಯೂಸ್ ಆಯಿತು. ಈ ರೀತಿ ನಾವು ಹಾಸ್ಟೆಲ್ ಒಳಗೆ ಜಸ್ಟ್ TET ಬಗ್ಗೆ ಅಷ್ಟೇ ಓದ್ತಿದ್ದೆವು, ನಮ್ಗೆ TET ಬಗ್ಗೆ ಅಷ್ಟೇ ಗೊತ್ತಿತ್ತು. ನೆಕ್ಸ್ಟ್ ಮುಂದೆ ಬರ್ಬರ್ತಾ ನಮಗೇನಾಯ್ತು, GPSTR ಬಗ್ಗೆನೂ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗಂದ್ರೆ ನಾವು TETಯನ್ನು ಪಾಸ್ ಮಾಡಿದ್ಮೇಲೆ GPSTR ಬಗ್ಗೆ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆವು.
ಹಿಂದೆ ಹೇಳಿದ್ದಂಗೆ ನಾವು ಹಾಸ್ಟೆಲಲ್ಲಿದ್ದಾಗ ನಮ್ಗೆ GPSTR ಬಗ್ಗೆ ಏನೂ ಜಾಸ್ತಿ ಗೊತ್ತಿರಲಿಲ್ಲ. ಮೊದಲು TET ಇರ್ತದೆ, ಆಮೇಲೆ CET ಅಂದ್ರೆ GPSTR ಇರುತ್ತೆ ಅಂಥೇಳಿ ಅಷ್ಟೇ ಕೇಳಿದ್ದೆವು. ನಾನು ಫಸ್ಟ್ TET ರೀ ಮಾಡ್ಕೊಳ್ಳೋಣ ಅಂಥೇಳಿ ಅದಕ್ಕೆ ನಾವು ಓದೋಕೆ ಸ್ಟಾರ್ಟ್ ಮಾಡಿದೆವು. ಆಮೇಲೆ ಏನು ಮಾಡಿದೆವು, TET ಬರ್ದೆವು. ಆಮೇಲೆ ನಾವು ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಪಾಸ್ ಆದೆವು. TETನ ಫಸ್ಟ್ ಒಳಗೆ ಪಾಸ್ ಆದೆವು, ಭಾಳ ಖುಷಿ ಆಯ್ತು. ನಾವು ಓದಿದ್ದಕ್ಕೂ ಚಲೋ ಆತ್ಲ, ನಾವು ಪಾಸ್ ಆದೆವು ಅಂಥೇಳಿ. ನೆಕ್ಸ್ಟ್ ಏನಾಯಿತು, ಹಾಂ TET ಆಯಿತು, ಈಗ GPSTR ಬಗ್ಗೆ ತಿಳ್ಕೊಳ್ಳೋಣ ಅಂತಂದಾಗ ಅವಾಗ ಏನು ಮಾಡ್ತೇವೆ ನಾವು, GPSTR ಬಗ್ಗೆ ಓದೋಕೆ ಸ್ಟಾರ್ಟ್ ಮಾಡಿದೆವು. ಹಿಂದೆ ಹೇಳಿದ್ದೀವಲ್ಲ, TET ಆದಮೇಲೆ ನಾನು GPSTRಗೆ ಓದಲು ಸ್ಟಾರ್ಟ್ ಮಾಡಿದೆ ಅಂಥೇಳಿ. TET ಆದಮೇಲೆ ಏನು ಮಾಡಿದೆವು, GPSTR ಬಗ್ಗೆ ಅಂದ್ರೆ ಅದ್ರ ಕ್ವಶನ್ ಪೇಪರನ್ನು ತೊಗೊಂಡೆವು, ಮತ್ತು ಸಿಲೆಬಸನ್ನು ತೊಗೊಂಡೆವು, ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸ್ವಲ್ಪ ಪುಸ್ತಕಗಳನ್ನ ತೊಗೊಂಡೆವು, ಸೈಕಾಲಜಿ ಪುಸ್ತಕ ತೊಗೊಂಡೆವು, ಮತ್ತು ಕನ್ನಡ ಗ್ರಾಮರ್ ಕರೆ ಗೌರ್ಮೆಂಟ್ ಸ್ಕೂಲ್ ಪುಸ್ತಕ ಬಹಳ ಯೂಸ್ ಆಯ್ತು. ಇದೇ ರೀತಿ ಯಾವ ಯಾವ ಸಬ್ಜೆಕ್ಟ್ ಏನು ಬೇಕಲ್ಲ ನಮಗೆ, ಎಷ್ಟರ ಮಟ್ಟಿಗೆ ಏನು ಬೇಕಲ್ಲ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ಏನು ಮಾಡಿದೆವು, ಅವಾಗಿಂದ ನಾವು GPSTR ಅಂದ್ರೆ ಅಲ್ಲಿ ಮಟ್ಟ ಏನಾಗಿತ್ತು, ನಮ್ದು B.Ed ಮುಗ್ದಿತ್ತು. B.Ed ಮುಗಿದ ತಕ್ಷಣ ಒಂದು ಸ್ವಲ್ಪ ಗ್ಯಾಪ್ ಒಳಗೆ ಟೈಮ್ ಇತ್ತು ಓದಾಕೆ ನಮ್ಗೆ. ನೆಕ್ಸ್ಟ್ GPSTR ಆಗುತ್ತಾ ಅಂಥೇಳಿ ಎಲ್ಲರೂ ಹೇಳಾತಿದ್ರು. ನಾವೇನು ಮಾಡಿದೆವು, ಒಂದು TET ಆಗ್ಯದ, ಈಗ ನೆಕ್ಸ್ಟ್ ಏನು ಮಾಡಮ್ಮ, GPSTR ಓದಕ್ಕೆ ಸ್ಟಾರ್ಟ್ ಮಾಡಮ್ಮ ಅಂಥೇಳಿ ಓದಕ್ಕೆ ಸ್ಟಾರ್ಟ್ ಮಾಡಿದೆವು. ಆವಾಗಿಂದ ನಮ್ಗೆ ಸ್ವಲ್ಪ ಇದು TETಗೆ ಓದಿದ್ದೇವಲ್ಲ, ಒಂದು ಸ್ವಲ್ಪ ಈಸಿ ಆಯಿತು. ನೆಕ್ಸ್ಟ್ ವಿಡಿಯೋ ಏನಪ್ಪ ಅಂದರೆ, TET ಓದಿದ್ದು ನಮ್ಗೆ GPSTRಗೆ ಯಾವ ರೀತಿ ಉಪಯೋಗ ಆಯಿತು, ಯೂಸ್ ಆತೋ ಇಲ್ಲೋ, ಯಾವ ಉಪಯೋಗ ಆದ್ರೂ ಯಾವ ರೀತಿ ಉಪಯೋಗ ಆಯಿತು ಅಂಥೇಳಿ ನೆಕ್ಸ್ಟ್ ವಿಡಿಯೋದೊಳಗೆ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಇದ್ರೊಳಗೆ ಏನರ ಡೌಟ್ ಇದ್ರೆ ನೆಕ್ಸ್ಟ್ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬಹುದು. ಮತ್ತು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇದು ಒಂಥರ ನಂದು TET ಜರ್ನಿನೇ ಹೇಳ್ದಂಗೆ ಆತಂದ್ರೆ, GPSTR ಯಾವ ರೀತಿ ನಾನು ಸ್ಟಾರ್ಟ್ ಮಾಡಿದೆ ಅನ್ನೋದನ್ನು ನಾನು TET ಒಳಗೆ ಆದ ಅನುಭವ ಕೂಡ ಇದ್ರೊಳಗೆ ಹೇಳ್ದಂಗೆ ಆತು. ನಿಮಗೂ ಈ ರೀತಿ ಏನರೇ ಅನುಭವ ಆದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ತಿಳಿಸ್ರಿ. ನೀವು ಯಾವಾಗ GPSTR ಓದೋಕೆ ಸ್ಟಾರ್ಟ್ ಮಾಡಿರಿ ಮತ್ತು TET ಯಾವಾಗ ಪಾಸ್ ಆಗಿರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಅಂದರೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮ್ಗೆ ಯೂಸ್ ಆಗುತ್ತೆ. ಎಲ್ಲರಿಗೂ ಆಲ್ the best. ಎಲ್ಲರೂ ಓದೋಕೆ ಸ್ಟಾರ್ಟ್ ಮಾಡಿರಿ, ಎಲ್ಲರದು ಆಗುತ್ತೆ. ನೋಟಿಫಿಕೇಷನ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಜಸ್ಟ್ ಓದೋದ್ರ ಬಗ್ಗೆ ಅಷ್ಟೇ ನೀವು ತಲೆ ಕೆಡಿಸ್ಕೋರಿ. ಆಮೇಲೆ ಪಾಸ್ ಆಗೇ ಆಗ್ತೀರಿ ಒಂದಲ್ಲ ಒಂದಿನ. ಯಾರೆಲ್ಲ ಭಾಳ ಪರಿಶ್ರಮ ಪಡ್ತಾರೆ, ಯಾರೆಲ್ಲ ಸ್ಟ್ರಗಲ್ ಮಾಡ್ತಾರೆ, ಓದೋಕೆ ಬಹಳ ಹೈರಾಣಾಗಿ ಓದ್ತಾರೆ, ಅವ್ರದ್ದೊಂದು ಏನು ಗುರಿ ಇರುತ್ತಲ್ಲ, ಆ ಗುರಿ ಮುಟ್ಟುತನ ನಿಲ್ಬ್ಯಾಡ್ರಿ, ಓದೋಕೆ ಸ್ಟಾರ್ಟ್ ಮಾಡಿರಿ. ಯಾರೇನೋ ಅಂತಾರೆ, ನಿನ್ಗೆ ನಿನ್ನ ಕೈಲಿ ಆಗೋದಿಲ್ಲ, ನೀ ಏನು ಎಷ್ಟು ಎಕ್ಸಾಮ್ ಬರ್ತಿ ಪಾಸ್ ಆಗಿಲ್ಲ, ಇದೆಲ್ಲ ಜಗತ್ತು, ಇದು ಪರಿಸರ ಏನಪ್ಪ ಅಂದ್ರೆ ಜಗತ್ತು ನಮ್ಗೆ ಅಲ್ಲಾಕೆನ ಅದ. ಅದನ್ನೇನು ತಲೆ ಕೆಡಿಸ್ಕೋಬ್ಯಾಡ್ರಿ, ಜಸ್ಟ್ ನೀವು ಓದೋದ್ರ ಬಗ್ಗೆ ತಲೆ ಕೆಡಿಸ್ಕೊರಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, all the best.